ಕಲಾ ಸರಸ್ವತಿ ತಾನಾಗೆ ಹುಡ್ಕೊಂಡು ಬಂದಿರುವಾಗ ಯಾವತ್ತೂ ಅವಕಾಶ ಬಿಡಬಾರ್ದು ಅಂತ ಹೇಳ್ತಾರೆ.
ಎಸ್ಪೆಷಲಿ ಸಿನಿಮಾ ಕಲೆಗೆ ಬರಲ್ಲ ತಾನಾಗೆ, ನಿನಗೆ ತಾನಾಗೆ ಬರ್ತಾ ಇದೆ ಅಂದಾಗ ಬಿಡಬೇಡ ಅಂದಾಗ I have opportunity use ಮಾಡ್ಕೊಂಡು ಫಸ್ಟ್ ಸಿನಿಮಾನೇ ನನದು ಸೈಮಾ ನಾಮಿನೇಷನ್ ಆಯಿತು.
hmm.
ಸೆಕೆಂಡ್ ಪ್ರಮೋದ್ ಶೆಟ್ಟಿ ಜೊತೆ ಮಾಡಿದೆ, ಈಗ ಧರ್ಮನ್ ಜೊತೆ ರಿಲೀಸ್ ಇದೆ, ತೆಲುಗು ಮಾಡ್ತಾಯಿದ್ದೀನಿ, ಜೂನಿಯರಲ್ಲಿ ಮಾಡಿದ್ದೀನಿ, ಜೆನಿಲಿಯಾ ಮ್ಯಾಮ್ ಜೊತೆ ಎಲ್ಲ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದೀನಿ.
ಓಕೆ. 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 ಹ್ಮ್ ಹ್ಮ್ ಹ್ಮ್.
So when this was happening, ಇಷ್ಟೆಲ್ಲ ಮಾಡಿದ್ರು ಒಂದು ಐಡೆಂಟಿಟಿ ಸಿಗ್ತಿಲ್ವಲ್ಲ, ಒಂದು ನಾಲ್ಕು ಜನ ಗುರ್ತಿಸ್ತಿಲ್ವಲ್ಲ ಅಂತ ಹಿಟ್ಟಾಗೋಯ್ತು ನನಗೆ. ಯಾಕಂದರೆ ಸೈಮಾಗೆಲ್ಲ ಹೋಗಿ ಬಂದಿದ್ದೆ, that is a big platform.
ಹ್ಮ್ ಹ್ಮ್.
ನಾನು ಫಸ್ಟ್ ಸಿನಿಮಾ ಅಲ್ಲಿ ಹೋದಾಗ ಆವಾಗ ನನಗೆ ಚಾನಲ್ ಎಂಟ್ರಿ ಕೊಡೋಣ ಅಂತ, ಯಾಕಂದರೆ ಚಾನಲ್ಗೆ ಇದ್ದಿದ್ದು ಪವರು ಅದೊಂದು ಇರುತ್ತೆ ಬಿಗ್ ಸ್ಕ್ರೀನ್ ಮಾಡಿದವ್ರಿಗೆ.
ಹ್ಮ್ ಹ್ಮ್. ಹೌದು.
ಬೇಗ ಸ್ಮಾಲ್, ನಂಗೆ ಮೇ ಬಿ ಸ್ಮಾಲ್ ಸ್ಕ್ರೀನ್ ಸಿಕ್ಕಿ ಟಿವಿ ಸಿಕ್ಕಿದ್ದಿದ್ರೆ ಸೀರಿಯಲ್ನ ಸ್ವೀಕರಿಸ್ತಾ ಇದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸ್ಟಾರ್ಟಿಂಗೇ ಬಿಗ್ ಬಾಸ್ದೇ ಸಿಗ್ತಿದ್ರಿಂದ ನೋಡ್ಕೊಂಡು ಬರೋಣ ಸೀರಿಯಲ್ಗೆ ಅನ್ನೋದಿದ್ದಾಗ Bigg Boss was a right call to me ಅಂತ ಹೇಳಿ.
ಓಕೆ. ಓಕೆ. ಈಗ ಫ್ಯೂಚರ್ ಪ್ಲಾನ್ ಏನಿದೆ? ಯಾಕಂದ್ರೆ ಬಿಗ್ ಬಾಸ್ ನಿಮಗೆ ಒಂದು ಹ್ಯೂಜ್ ಸ್ಟೇಜ್ ಕೊಟ್ಟಿದೆ ನಿಮಗೆ.
ಎಸ್ ಎಸ್, ಸಿಕ್ಕಿದೆ ಸಿಕ್ಕಿದೆ ಸಿಕ್ಕಿದೆ.
ಫ್ಯೂಚರ್ ಪ್ಲಾನ್ ಏನಿದೆ?
ನನಗೆ ಬಿಗ್ ಬಾಸಿಂದ ಆಸೆ ಪಟ್ಟಿದ್ದು ಒಂದೇ, ನಂಗೆ ಒಂದು ಐಡೆಂಟಿಟಿ ಬೇಕು.
ಸಿನಿಮಾನ, ಸೀರಿಯಲ್ಲ?
ನಾನು ಎಷ್ಟು ದಿನ ಇರ್ತೀನೋ ಏನೋ ಗೊತ್ತಿಲ್ಲ, ನಂಗೆ ಒಂದು ಐಡೆಂಟಿಟಿ. ಇನ್ನ ಮೇಲೆ ನನ್ನ ಜರ್ನಿ ಸ್ಟಾರ್ಟ್. ಎಲ್ಲರೂ ಹೇಳ್ತಾರೆ ಬಿಗ್ ಬಾಸ್ ಮುಗಿದ್ಬಿಡ್ತು, 5 ವಾರ ಬಂದ್ಬಿಟ್ರಿ. Who said? ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ. ಇನ್ಮೇಲೆ ಕೆಲಸಗಳು ಮಾಡೋದಿದೆ, ಇನ್ನೂ ನಾನು ವರ್ಕ್ ಮಾಡೋದಿದೆ.
ಹ್ಮ್ ಹ್ಮ್.
ಇವಾಗ ಸಿನಿಮಾ ಶೂಟಿಂಗ್ ಇನ್ನೊಂದು 3 ದಿನ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ನನಗೆ.
ಓಕೆ.
I have works ನಾವು.
ಹ್ಮ್ ಹ್ಮ್.
ಅದನ್ನು ಜನರು ಇಷ್ಟಪಡ್ತಾರೆ. ಇವಾಗ risha ಬಂತ ಸಿನಿಮಾ ಬಂತ ಖುಷಿ ಪಡ್ತಾರೆ. ಈಗ ಮುಂದೊಂದು ತಿಂಗಳು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ನಂದು ಧರ್ಮ, ಅದು ಟಕ್ಕಂತ ಹೂ ಬರ್ತಿದ್ದಂಗೆ ಸಿನಿಮಾ ರಿಲೀಸು ಅಂತ.
ಹ್ಮ್ ಹ್ಮ್. ಓಕೆ.
ಯಾಕಂದ್ರೆ risha ಯಾರು ಅಂತ ಗೊತ್ತಿರಲಿಲ್ಲ ಜನಕ್ಕೆ.
ಹೌದು. ಹ್ಮ್.
ಈಗ ಜನಕ್ಕೆ ಗೊತ್ತಾದ್ಮೇಲೆ ರಿಲೀಸ್ ಆಗ್ತಾ ಇರೋದ್ರಿಂದ ನನಗೆ ತುಂಬ ಖುಷಿ ಆಗ್ತಾ ಇದೆ.
ಓಕೆ. ಇನ್ನ ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಸ್ಟಾರ್ಟಿಂಗ್ ಪ್ರೋಮೋನಲ್ಲಿ ಹೇಳಿದ್ರು, ಎಷ್ಟು ಸೀಸನ್ಗಳನ್ನ ನೋಡ್ಕೊಂಡು ಬಂದಿದ್ದೀವಿ, ಹೆಂಗ್ ಆಡ್ತಾರೆ ಅಂತ ನಮಗ್ ಗೊತ್ತಿಲ್ವಾ ಅಂತೆಲ್ಲ ಹೇಳ್ತಾರೆ. ಇದು ವ್ಯಕ್ತಿತ್ವದ ಆಟ, ನಾವ್ ಹೆಂಗೆ ಚಮಕ್ ಕೊಡ್ತೀವಿ ನೋಡಿ ಅಂತ ಹೇಳ್ತಾರೆ. ನಿಮ್ಗೆ ಅದು ಅನ್ನಿಸ್ತಾ ಬಿಗ್ ಬಾಸ್ ನಾವ್ ಅನ್ಕೊಂಡಂಗಲ್ಲ, ಸ್ಟ್ರಾಟಜಿ ಮಾಡ್ದಂಗಲ್ಲ, ಯಾರು ಎಷ್ಟು ದಿನ ಸ್ಟ್ರಾಟಜಿ ಮಾಡ್ಬೋದು, ಒಂದ್ ವಾರ 2 ವಾರ, ಆದ್ರೆ ಬಿಗ್ ಬಾಸ್ ಮನೇಲಿ ಇರ್ಬೇಕು ಅಂದ್ರೆ ಏನ್ ಮುಖ್ಯ ಅಂತ ಅನ್ಸತ್ತೆ?
ಅಲರ್ಟ್ ಆಗಿರಬೇಕು ಅಷ್ಟೇ ನಾನು ಹೇಳೋದು.
ಹ್ಮ್.
ಬಿಗ್ ಬಾಸ್ ಮನೇಲಿ ಉಳಿಬೇಕು ಅಂತ ಅಂದರೆ ಕ್ಯಾಮ್ರಾ ಇದೆ ಅನ್ನೋದನ್ನ ಮರಿಬಾರ್ದು, ಜನರು ನಮ್ಮನ್ನ ನೋಡ್ತಾ ಇದ್ದಾರೆ ಅನ್ನೋದನ್ನ ಮರಿಬಾರ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮರ್ತಿದ್ದ ದಿನ ಗೇಮ್ ಮುಗೀತು. ನಾನು ಮರ್ತೇ ಎಲ್ಲೋ
ಓಕೆ, ಅಲ್ಲಿ ಯಾರು ಹಂಗೆ ಮರ್ತು ಫೇಕ್ ಆಗಿ ಆಡ್ತಿದಾರಾ, ತಮ್ಮ ತನವನ್ನ ಬಿಟ್ಟು ಆಡ್ತಿದಾರಾ, ಅಥವಾ ನೀವ್ ಅನ್ಕೊಂಡಿರೋದೇ ತಪ್ಪಾ?
ಎಲ್ಲ ಮರ್ತು ಬಿಟ್ಟಿದ್ದಾರೆ. ಇಲ್ಲ, ಗಿಲ್ಲಿ ಬಿಟ್ಟರೆ I Feel ಮರ್ತು ಬಿಟ್ಟಿದ್ದಾರೆ ಮನೇನ ಅಂತ ಅನ್ನಿಸ್ತಾ ನನಗೆ ಅನಿಸಿದ್ದು.
hmm. ಹ್ಮ್.
ಬಟ್ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಇವಾಗ ಕಾವ್ಯ ಆಗಲಿ, ಈವನ್ ನಾವು ಸುಮ್ಮನೆ ಅನ್ಕೊತೀವಿ ಮಾಡುವವರು ಆಡ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ, ಯಾರು ಗೊತ್ತು ಜನಕ್ಕೆ ಅವರೇ ಇಷ್ಟ ಆಗ್ತಿರ್ಬೋದಲ್ವಾ, ಆಟ ಆಡ್ತಾ ಇದ್ದಾರೆ ಇಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್.
ಅವ್ರವ್ರ ವ್ಯಕ್ತಿತ್ವದಲ್ಲಿ ಅವ್ರವ್ರು ಕಳ್ದೋಗ್ಬಿಟ್ಟಿದ್ದಾರೆ, ಇಲ್ಲ ಅಂತ ಅಲ್ಲ. ಬಟ್ ಕ್ಯಾಮ್ರಾ ಇದೆ ಅನ್ನೋ ಕಾನ್ಷಿಯಸ್ನೆಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಡ್ತಿದ್ರು.
ಅಂದ್ರೆ ಅವ್ರು ಹೋಗಿ ತುಂಬಾ ವಾರ ಆಗ್ಬಿಟ್ಟಿದೆ, ಇರಲ್ಲ, ಮರ್ತೋಗ್ಬಿಡ್ತಾರೆ.
ಮರ್ತೋಗ್ಬಿಡ್ತಾರೆ, ಕ್ಯಾಮ್ರಾ ಇದೆ ಅನ್ನೋದು ಮರ್ತೋಗ್ಬಿಡ್ತಾರೆ.
ಆಸ್ ಯೂಶುವಲ್ ಆಗುತ್ತೆ.
ಆಗಲ್ಲ.
ಮತ್ತೆ ಒಂದು ತುಂಬಾ ಸದ್ದು ಮಾಡಿದಂತಹ ಒಂದು ಸೀನ್ ಅಂದ್ರೆ Dhruvant ಮತ್ತೆ ನಿಮ್ಮ ಅಂದ್ರೆ ರಾಶಿಕಾ ನಿಮ್ಗೆ ತುಂಬಾ ಒಂಥರ ಕ್ಲೋಸ್ ಫ್ರೆಂಡ್ಶಿಪ್ ಬೆಳೆದಿರತ್ತೆ. ಸುಮ್ಮನೆ ಜೋವಿಯಲ್ ಆಗಿ ಇಬ್ರು ಹುಡುಗಿರು ಕೂತ್ಕೊಂಡು ಮಾತಾಡಂಗ್ ಮಾತಾಡ್ತಿರ್ತೀರಾ, Dhruvant ವಿಷಯ ಬರುತ್ತೆ, ನೀವು ಫ್ಯಾನ್ ಬಿಡ್ತೀರಾ. ಸೊ ಅದು ಯಾಕೆ ಅದು ಇಷ್ಟೊಂದು ಟರ್ನ್ ತಗೊಳತ್ತೆ ಅಂತ ಅನ್ಕೊಂಡಿದ್ರ?
ಅಯ್ಯೋ ಇಲ್ಲ ಇಲ್ಲ, ಕ್ಲಾರಿಟಿ ನಾನು ಅದಕ್ಕೆ ನಿಜ ಕೊಡಬೇಕು. ಅಲ್ಲಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ನಾವು ಲವ್ ಟಾಪಿಕ್ ಬಗ್ಗೆ ಮಾತಾಡ್ತೀವಿ.
ಓಕೆ, ಲವ್ ಟ್ರ್ಯಾಕ್ ಅಂತ ಬರತ್ತೆ.
ಏನೇನೋ ನಿನ್ನ ಪಾಸ್ಟಲ್ಲಿ ಟ್ರ್ಯಾಕಲ್ಲಿ ಮನೆ ಬಿಗ್ ಬಾಸ್ ಮನೇಲಿ ಮಾಡಿದ್ರೆ ಲವ್ ಟ್ರ್ಯಾಕ್ ಅದು ಬೇರೆ ಕನೆಕ್ಟ್ ಆಗುತ್ತೆ. ನಿಮ್ಮ ಪಾಸ್ಟ್ ಹೇಳ್ಕೊಂಡು ಬನ್ನಿ ಅಂತ ಎಲ್ಲ ಯಂಗ್ಸ್ಟರ್ಸ್, ನಾನು ಇವನು ಅಭಿ ಇರ್ತಾನೆ, ಧನುಷ್ ಅವ್ರು ಇರ್ತಾರೆ, ಎಲ್ಲ ಇರ್ತಾರೆ. ಸೊ ಸ್ಟಾರ್ಟ್ ಮಾಡಿದ್ವಿ, ಎಲ್ಲ ಮಾಡ್ಕೊಂಡು ಫನ್ ಫನ್ ಇತ್ತಲ್ಲ, ಯಂಗ್ಸ್ಟರ್ಸ್ಗಳು ಕೂತಿದ್ರಲ್ಲ.
ಹ್ಮ್ ಹ್ಮ್
ನಾನು ಅವಾಗ ನನ್ನ ವಿಷಯಕ್ಕೆ ಬಂದರು, ಸುಮ್ಮನೆ ರೇಗಿಸ್ತಾ ಇದ್ರು, ನಿನಗೆ ನಿನ್ನ ಜೊತೆ ಯಾರೂ ಇರಲ್ಲ ಬಿಡು, ಹಂಗೆ ಹಿಂಗೆ, ನನಗೆ ಲವ್ವೇ ಬೇಡಪ್ಪ ಯಾಚಿ ಅನ್ಕೊಂಡು ಹಂಗೆ ಅನ್ಕೊಂಡು ಕೂತಿದ್ದಿದ್ದೆ.
ಹ್ಮ್ ಹ್ಮ್
ಲವ್ ಬೇಡ ಕಣಪ್ಪ ಅನ್ನೋದಿದ್ದಿದ್ದು ನನಗೆ, ಅದಕ್ಕೆ ನಾನು ಅಂದಿದ್ದು, ಅಂದರೆ ಆ ಸಾವಾಸನೇ ಬೇಡ ನನಗೆ ಅಂದಿದ್ದು.
ಹ್ಮ್ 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 ಹ್ಮ್
ರಾಶಿಕಾ ಇದ್ದವಳು ಕಾಮಿಡಿಗೆ ಇತ್ತೀಚೆಗೆ ಧ್ರುವನ್ ಜೊತೆ ಜಾಸ್ತಿ ಮಾತಾಡ್ತಾ ಇದೆಯಾ, ಅಭಿ ಜೊತೆ ಟ್ರೈ ಮಾಡು, ಅಂಜ ಟ್ರೈ ಮಾಡು ಅಂತ ಬಂದಾಗ ಅದು ನನಗೆ ಆ ಮೂಮೆಂಟ್ಗೆ ಅವ್ನು ಎಂಟ್ರ್ ಆಗೋದ್ಕೂ ನಾನು ಆವಾಗಲೇ ಲವ್ಗೆ ಬೇಡ ಅಂತ ಅಂದಿದ್ಕೂ ಸಿಂಕ್ ಆಗೋಯ್ತು ಅದು. ನಾನು ಸುದೀಪ್ ಸರ್ಗೆ ಹೇಳೋಕ್ಕಾಗ್ತಿಲ್ಲ, ಸರ್ ಹಿಂಗೆ ಸರ್ ಇರೋದು ಸಿಚುವೇಶನು, ನಾನು ಒಂದು ಕಲಾವಿದೆ ಸರ್, ನಾನು ಥಿಯೇಟರ್ ಮಾಡಿದ್ದೀನಿ, ರಂಗಭೂಮಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ.
ಹ್ಮ್ ಹ್ಮ್ ಓಕೆ,
ನಾನು ಒಂದು ಕಲಾವಿದೆಯಾಗಿ ನಾನು ಒಬ್ಬರನ್ನ ಅವ್ರು ಹೇಗೆ ಇದ್ರೂ ನಾನು ಅವ್ರಿಗೆ ಲುಕ್ ವೈಸಲ್ಲಂತೂ ನಾನು ಯಾವತ್ತೂ ಆಡ್ಕೊಳ್ಳಲ್ಲ ಸರ್. ನನಗೆ ಹೇಳೋಕ್ಕಾಗಲಿಲ್ಲ ನನಗೆ ಅವ್ರಿಗೆ, ಯಾಕಂದರೆ ಅವ್ರು ಆಲ್ರೆಡಿ ಕೋಪದಲ್ಲಿದ್ದರು. ನಾನು ಯಾವ ರೀತಿಲಿ ಅವ್ರನ್ನ ಅರ್ಥ ಮಾಡ್ಸೋಕ್ಕಾಗಲಿಲ್ಲ.
ಕನ್ವೆ ಮಾಡ್ಲಿಕ್ಕೆ ಆಗ್ಲಿಲ್ಲ ನಿಮಗೆ, ಬಟ್ ಅದರ್ವೈಸ್ ಆಫ್ಟರ್ ನೀವು ಧ್ರುವಂತ್ಗೆ ಸಾರಿ ಕೇಳಿದ್ರಾ ಅಥವಾ ಅವ್ರು ಕನ್ವಿನ್ಸ್ ಆದ್ರಾ?
ಹೇಳ್ದೆ ಸಾರಿ ಕೇಳಿದೆ. ಆದರು Dhruvant 100% ಕನ್ವಿನ್ಸ್ ಆದರು. Dhruvant ಹೇಳ್ದೆ, Dhruvant ನಾನು ಈ ಥರ ಹೇಳಿಲ್ಲ, ಈ ಥರ ಟಾಪಿಕ್ಕಿಗೆ ಬಂದಾಗ ಬಿಡಿಮ್ಮ ಹೋಗಲಿ, ಬಿಡಿಮ್ಮ ಹೋಗಲಿ. ಬಟ್ ಎಲ್ಲೋ ಧ್ರುವಂತ್ಗೆ ಆ ಟೈಮಿಂದ ನೇಟಿಸಮ್ ಸ್ಟಾರ್ಟ್ ಆಯಿತು ಅಂತ ಫೀಲ್.
ಓಕೆ, ಸಡನ್ ಆಗಿ Dhruvant ಅವರು ಎಲ್ರ ಜೊತೆ ಇದ್ರು, ಸಡನ್ ಆಗಿ Ashwini ಜಾಹ್ನವಿ ಅವರ ಟೀಮ್ಗೆ ಹೋಗ್ಬಿಡ್ತಾರೆ, ಇದ್ರ ಬಗ್ಗೆ ಏನನ್ಸತ್ತೆ? ಮತ್ತೆ ಅದು ಅವ್ರಿಗೇನೆ ಅದು ರಿಬೌಂಡ್ ಆಗತ್ತೆ, Back to pavilion ಆಗ್ಬೇಕಾಗತ್ತೆ, ಏನ್ ಅನ್ಸತ್ತೆ?
Is playing smart. I can tell is playing smart.
ಹ್ಮ್ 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 ಹೌದು, ಸ್ಮಾರ್ಟ್ ಆಗಿ ಆಡ್ತಿದ್ದಾರೆ ಅನ್ಸತ್ತೆ Dhruvant ಅವರು.
ಅಂದರೆ obviously is playing, that is what I am telling. ತಾನಲ್ದಿರ ತಾನು ವ್ಯಕ್ತಿ ಆಗಿದ್ರು ಮುಖವಾಡ ಕಳಚಿ ಇವಾಗ ಆಟ ಶುರು ಮಾಡಿದ್ದಾರೆ.
ಹ್ಮ್ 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 ಅವರು ಒಬ್ರು ಟಫ್ ಕಂಟೆಸ್ಟೆಂಟ್ ಫೈನಲಿಸ್ಟ್ಗೆ ಅನ್ಸತ್ತ.
This is real Dhruvanth. He was maybe yeah game start ಮಾಡಿ ಬರ್ಬೋದೇನೋ, ಯಾರಿಗ್ ಗೊತ್ತು.
hmm hmm Okay
He have started his game.
Okay, ನೀವು ಸಿನಿಮಾ ರಂಗ ನೋಡಿದ್ದೀರಾ, ಮಾಡ್ಲಿಂಗ್ ನೋಡಿದ್ದೀರಾ, ಸೊ ಬಿಗ್ ಬಾಸ್ ಮನೆ ಇದೆಲ್ಲದಕ್ಕಿಂತ ಭಿನ್ನ ಅಂತ ಹೇಗೆ ಅನ್ಸುತ್ತೆ? ಏನು ಎಂಜಾಯ್ ಮಾಡ್ತಿದ್ರಿ ತುಂಬಾ ನೀವು?
ಇಲ್ಲಿ ಆ್ಯಕ್ಷನ್ ಕಟ್ ಅಂತ ಹೇಳೋರು ಇರ್ತಾರೆ, ಅಲ್ಲಿ ಆ್ಯಕ್ಷನ್ ಕಟ್ ಅಂತ ಹೇಳೋರು ಇರಲ್ಲ. ನೀವೇನು ಮಾಡಿದ್ರೂ ಹಂಗಂಗೆ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಇಲ್ಲಿ ನಮ್ಗೆ ಅಟ್ಲೀಸ್ಟ್ ಹಿಂಗೆ ಮಾಡಬೇಡಿ ಅಂತ ಹೇಳೋರು ಇರ್ತಾರೆ, ಅಲ್ಲಿ ನೀವು ಮಾಡಿದ್ದೇ ನಿಮಗೆ ಮುಳ್ಳಾಗ್ಬೋದು ಅಥವಾ ನೀವು ಮಾಡಿದ್ದೇ ನಿಮಗೆ ಸಿಹಿ ಆಗ್ಬೋದು ಅನ್ನೋದಿರುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿ ಯಾರೂ ಬುದ್ಧಿವಾದ ಹೇಳೋಕ್ಕಿರಲ್ಲ, ಹೊರಗಡೆ ಆದರೆ ಇರ್ತಾರೆ ಅಷ್ಟೆ.
ಓಕೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.